ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿಯನ್ನು ಪಡೆದಿರುವ ಕಲಶೇಶ್ವರ ಸ್ವಾಮಿ ದೇವಾಲಯ. ಕಲಶೇಶ್ವರ ಸ್ವಾಮಿ ದೇವಾಲಯವು ಚಿಕ್ಕಮಗಳೂರಿನ ಪವಿತ್ರ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಕಲಶೇಶ್ವರ ಸ್ವಾಮಿ ದೇವಾಲಯದ ಇತಿಹಾಸವೇನು, ಈ ದೇವಾಲಯದ ಮಹತ್ವ, ವಾಸ್ತುಶಿಲ್ಪ ಮತ್ತು ಇಲ್ಲಿನ ಪ್ರಮುಖ ವಿಷಯಗಳು ಯಾವುವು ಅನ್ನೋದನ್ನು ಚಿಕ್ಕದಾಗಿ ಸರಳವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಲಶೇಶ್ವರ ಸ್ವಾಮಿ ದೇವಾಲಯ ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯ ಕಳಸ ಪಟ್ಟಣದಲ್ಲಿದೆ. ಹೊರನಾಡಿನಿಂದ ಏಳು ಕಿಲೋಮೀಟರ್, ಕುದುರೆಮುಖದಿಂದ ಇಪ್ಪತ್ತೊಂದು ಕಿಲೋಮೀಟರ್, ಶೃಂಗೇರಿಯಿಂದ ಐವತ್ತ್ಮೂರು ಕಿಲೋಮೀಟರ್, ಚಿಕ್ಕಮಗಳೂರಿನಿಂದ ಎಂಬತ್ತಾರು ಮತ್ತು ಸಕಲೇಶಪುರದಿಂದ ತೊಂಬತ್ತಾರು ಕಿಲೋಮೀಟರ್ ದೂರದಲ್ಲಿರುವ ಕಳಸ ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವ ಒಂದು ಸಣ್ಣ ಪಟ್ಟಣ. ರಮಣೀಯವಾದ ಪಶ್ಚಿಮ ಘಟ್ಟಗಳಿಂದ ಸುತ್ತುವರೆದಿರುವ ಇದು ಕರ್ನಾಟಕದಲ್ಲಿನ ಜನಪ್ರಿಯ ಪವಿತ್ರ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಈ ದೇವಾಲಯಕ್ಕೆ ಲಕ್ಷಾಂತರ ಭಕ್ತರು ಭೇಟಿ ನೀಡ್ತಾರೆ. ಕಳಸಕ್ಕೆ ಅಗಸ್ತ್ಯ ಮುನಿಯ ಭೇಟಿ. ಭದ್ರಾ ನದಿಯ ದಡದಲ್ಲಿರುವ ಕಳಸವು ಶಿವನಿಗೆ ಸಮರ್ಪಿತವಾದ ಕಲಶೇಶ್ವರ ಸ್ವಾಮಿ ದೇವಾಲಯಕ್ಕೆ ನೆಲೆಯಾಗಿದೆ. ದಂತಕಥೆಯೊಂದರ ಪ್ರಕಾರ ಹಿಮಾಲಯದಲ್ಲಿ ಶಿವ ಮತ್ತು ಪಾರ್ವತಿಯ ವಿವಾಹದ ಸಮಯದಲ್ಲಿ ಇಡೀ ದೇವತೆಗಳ ಉಪಸ್ಥಿತಿಯು ಭೂಮಿಯ ಚಲನೆಯಲ್ಲಿ ಸ್ವಲ್ಪ ಬದಲಾವಣೆಯನ್ನು ಉಂಟುಮಾಡುತ್ತೆ. ಭಗವಾನ್ ಶಿವನು ಮಹಾನ್ ಋಷಿ ಅಗಸ್ತ್ಯನನ್ನು ದಕ್ಷಿಣಕ್ಕೆ ಪ್ರಯಾಣಿಸಲು ಮತ್ತು ಭೂಮಿಯ ಚಲನೆಯನ್ನು ಸಮತೋಲನಗೊಳಿಸಲು ವಿನಂತಿಸುತ್ತಾರೆ. ಕಳಸವು ಶಿವ ಮತ್ತು ಪಾರ್ವತಿಯ ವಿವಾಹದ ಸಮಯದಲ್ಲಿ ಅಗಸ್ತ್ಯ ಋಷಿ ನೆಲೆಸಿದ್ದ ಸ್ಥಳ ಎಂದು ನಂಬಲಾಗಿದೆ. ಇನ್ನು ದೇವಾಲಯದ ವಾಸ್ತುಶಿಲ್ಪ. ಕಲಶೇಶ್ವರ ದೇವಸ್ಥಾನವು ಬೆಟ್ಟದ ಮೇಲೆ ನೆಲೆಗೊಂಡಿದೆ. ಇದರ ವಿನ್ಯಾಸವನ್ನು ಹೊಯ್ಸಳ ಶಿಲ್ಪಶೈಲಿಯಲ್ಲಿ ನಿರ್ಮಿಸಲಾಗಿದೆ. ದೇವಸ್ಥಾನದಲ್ಲಿ ಪ್ರತಿದಿನ ಯಾತ್ರಾರ್ಥಿಗಳಿಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಗಿರಿಜಾ ಕಲ್ಯಾಣವು ಕಳಸದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಸಡಗರದಿಂದ ಆಚರಿಸಲಾಗುವ ದೊಡ್ಡ ಹಬ್ಬಗಳಲ್ಲಿ ಒಂದು. ಇದು ಅಮಾವಾಸ್ಯೆಯಂದು ಪ್ರಾರಂಭವಾಗುತ್ತದೆ ಮತ್ತು ಹುಣ್ಣಿಮೆಯವರೆಗೆ ಮುಂದುವರಿಯುತ್ತೆ. ಕಲಶೇಶ್ವರ ದೇವಸ್ಥಾನದ ಮೆರವಣಿಗೆಯ ವಿಗ್ರಹವನ್ನು ರಥೋತ್ಸವದ ಸಮಯದಲ್ಲಿ ಹೊರತೆಗೆಯಲಾಗುತ್ತದೆ. ಇಲ್ಲಿ ಆಚರಿಸಲಾಗುವ ಮತ್ತೊಂದು ಪ್ರಮುಖ ಹಬ್ಬ ಅಂದರೆ ಶಿವರಾತ್ರಿ. ಕಳಸವು ಐದು ಪವಿತ್ರ ಜಲಮೂಲಗಳು ಅಥವಾ ಪಂಚತೀರ್ಥಗಳಿಗೆ ಹೆಸರುವಾಸಿಯಾಗಿದೆ. ಅವುಗಳೆಂದರೆ ವಸಿಷ್ಠ ತೀರ್ಥ, ನಾಗತೀರ್ಥ, ಕೋಟಿ ತೀರ್ಥ, ರುದ್ರತೀರ್ಥ, ಅಂಬಾತೀರ್ಥ. ಈ ಪ್ರತಿಯೊಂದು ತಾಣಗಳು ಪುರಾಣದಲ್ಲಿನ ಘಟನೆಯೊಂದಿಗೆ ಸಂಬಂಧವನ್ನು ಹೊಂದಿದೆ.
ಕಲಶೇಶ್ವರ ಸ್ವಾಮಿ ದೇವಸ್ಥಾನದ ಇತಿಹಾಸ. ಕಳಸ ಪಟ್ಟಣವು ಭದ್ರಾ ನದಿಯ ದಡದಲ್ಲಿರುವ ಪವಿತ್ರ ಕ್ಷೇತ್ರ. ಈ ಸ್ಥಳ ಸ್ಕಂದ ಪುರಾಣದೊಂದಿಗೆ ಸಂಬಂಧವನ್ನು ಹೊಂದಿದೆ. ಕಾಶಿಯಲ್ಲಿ ಪಾರ್ವತಿ ಮತ್ತು ಪರಮೇಶ್ವರರ ವಿವಾಹ ನಡೆಯುವ ಸಂದರ್ಭದಲ್ಲಿ ಸೃಷ್ಟಿಯಲ್ಲಿ ಕೆಲವೊಂದು ಬದಲಾವಣೆಗಳು ಆಗತೊಡಗುತ್ತೆ. ಆಗ ಶಿವನು ಅಗಸ್ತ್ಯ ಮುನಿಯ ಬಳಿ ಸೃಷ್ಟಿಯ ಸಮತೋಲನಕ್ಕಾಗಿ ನೀವು ದಕ್ಷಿಣಕ್ಕೆ ಹೋಗಬೇಕು ಎಂದು ವಿನಂತಿಸಿಕೊಳ್ತಾರೆ. ಅಗಸ್ತ್ಯ ಋಷಿ ಎಷ್ಟು ಶಕ್ತಿಯುತನಾಗಿದ್ದನೆಂದರೆ ದೈವತ್ವವನ್ನು ಸಮತೋಲನಗೊಳಿಸಲು ಅವನು ಮಾತ್ರ ಸಾಕಾಗುತ್ತದೆ ಎನ್ನುವುದು ಈ ಸೂಚನೆ. ಋಷಿ ಅಗಸ್ತ್ಯ ಇದಕ್ಕೆ ಒಪ್ಪಿಗೆಯನ್ನ ನೀಡಿ ತಾನೂ ಕೂಡ ಇತರರಂತೆ ನಿಮ್ಮ ವಿವಾಹದಲ್ಲಿ ಭಾಗಿಯಾಗಲು ಬಯಸುತ್ತೇನೆಂದು ಹೇಳ್ತಾನೆ. ಆಗ ಶಿವನು, ನೀನು ಎಲ್ಲಿ ನಿಲ್ಲುತ್ತೀಯೋ ಅಲ್ಲಿಂದ ನೀನು ನನ್ನ ವಿವಾಹವನ್ನು ನೋಡಬಹುದು ಎಂದು ವರವನ್ನು ಕೊಡ್ತಾನೆ. ನಂತರ ಋಷಿ ಅಗಸ್ತ್ಯರು ದಕ್ಷಿಣಕ್ಕೆ ಹೋಗಿ ಅಲ್ಲಿ ಸೃಷ್ಟಿಯನ್ನು ಸಮತೋಲನಗೊಳಿಸ್ತಾರೆ. ಅಗಸ್ತ್ಯ ಋಷಿಯು ತನ್ನ ಕಾರ್ಯವನ್ನ ಕಳಸದಲ್ಲಿ ಪ್ರಾರಂಭ ಮಾಡ್ತಾನೆ ಮತ್ತು ಅದೇ ಸ್ಥಳದಿಂದ ನಿಂತು ಮದುವೆಯನ್ನ ನೋಡ್ತಾನೆ. ಅಗಸ್ತ್ಯ ಋಷಿಗೆ ಆತನ ಕಮಂಡಲದಲ್ಲಿ ಶಿವಲಿಂಗವು ಕಾಣಿಸಿಕೊಳ್ಳುತ್ತೆ. ಅವನು ಇಲ್ಲಿ ದೇವಾಲಯವನ್ನ ನಿರ್ಮಿಸ್ತಾನೆ ಮತ್ತು ಅದರಲ್ಲಿ ಲಿಂಗವನ್ನ ಸ್ಥಾಪನೆ ಮಾಡ್ತಾನೆ. ಇದು ಈಗ ಕಲಶೇಶ್ವರ ಎಂದು ಕರೆಯಲ್ಪಡುವ ದೇವಾಲಯವಾಗಿದೆ. ಬೆಳ್ಳಿಯ ಮಂಟಪದಲ್ಲಿ ಲಿಂಗವನ್ನ ಪ್ರತಿಷ್ಠಾಪಿಸಲಾಗಿದೆ. ಈ ದೇವಾಲಯದಲ್ಲಿರುವ ದೇವಿಯನ್ನ ಸರ್ವಾಂಗ ಸುಂದರಿ ಎಂದು ಕರೆಯಲಾಗುತ್ತೆ. ಕಲಶೇಶ್ವರ ದೇವಸ್ಥಾನಕ್ಕೆ ಹೋಗುವುದು ಹೇಗೆ? ಕಳಸ ಬೆಂಗಳೂರಿನಿಂದ ಸುಮಾರು ಮುನ್ನೂರು ಕಿಲೋಮೀಟರ್ ದೂರದಲ್ಲಿ ಪ್ರಕೃತಿಯ ಮಡಿಲಲ್ಲಿರುವ ದೇವಾಲಯ. ಕರ್ನಾಟಕದ ಎಲ್ಲೆಡೆಯಿಂದ ಬೆಂಗಳೂರಿಗೆ ಬಸ್ ಸೇವೆಗಳು ಲಭ್ಯವಿವೆ. ಆದ್ದರಿಂದ ಈ ಮಾರ್ಗವನ್ನು ತೆಗೆದುಕೊಂಡರೆ ನಮಗೆ ಸುಲಭವಾಗಿ ಕಳಸವನ್ನು ತಲುಪಬಹುದು. ಕಳಸದಲ್ಲಿರುವ ಪ್ರಮುಖ ದೇವಾಲಯಗಳು ಶ್ರೀ ಚಂದ್ರನಾಥ ಸ್ವಾಮಿ ದೇವಸ್ಥಾನ, ಕಳಸೇಶ್ವರ ದೇವಸ್ಥಾನ, ಹನುಮಾನ್ ದೇವಾಲಯ, ವೆಂಕಟರಮಣ ದೇವಸ್ಥಾನ, ರಂಜಾಲ್ ಮಹಾಲಕ್ಷ್ಮಿ ದೇವಸ್ಥಾನ ಮತ್ತು ವಸಿಷ್ಠ ಆಶ್ರಮ. ಕಳಸವು ಪವಿತ್ರ ಪಂಚತೀರ್ಥಕ್ಕೆ ಹೆಸರುವಾಸಿಯಾಗಿದೆ. ಇದು ಐದು ಪವಿತ್ರ ಜಲಗಳನ್ನು ಪ್ರತಿನಿಧಿಸುತ್ತದೆ. ವಸಿಷ್ಠ ತೀರ್ಥ, ಈ ತೀರ್ಥ ವಸಿಷ್ಠ ಋಷಿಯ ಕಾರಣದಿಂದ ವಿಶೇಷವಾಗಿದೆ. ನಾಗತೀರ್ಥ, ಇಲ್ಲಿ ಸ್ನಾನ ಮಾಡೋದ್ರಿಂದ ನಾಗದೋಷ ನಿವಾರಣೆಯಾಗುತ್ತೆ ಅನ್ನೋದು ನಂಬಿಕೆ. ಕೋಟಿ ತೀರ್ಥ, ಗಿರಿಜಾ ಕಲ್ಯಾಣದ ಸಮಯದಲ್ಲಿ ಅಗಸ್ತ್ಯ ಋಷಿಯ ಕೋರಿಕೆಯ ಮೇರೆಗೆ ಕೋಟಿ ದೇವತೆ ಇಲ್ಲಿಯೇ ಉಳಿದಿದ್ದರು ಎನ್ನುವ ನಂಬಿಕೆ ಇದೆ. ರುದ್ರತೀರ್ಥ, ಇಲ್ಲಿ ಪಿಂಡವನ್ನು ಅರ್ಪಿಸೋದು ವಿಷ್ಣುಪಾದ ಅಥವಾ ಗಯಾದಲ್ಲಿ ಪಿಂಡವನ್ನು ಅರ್ಪಿಸಿದಷ್ಟೇ ಮಂಗಳಕರ ಎಂದು ನಂಬಲಾಗಿದೆ. ಅಂಬಾತೀರ್ಥ, ಪಾರ್ವತೀ ದೇವಿಯ ಪವಿತ್ರ ಜಲತಾಣ. ದುಗ್ಗಪ್ಪನ ಕಟ್ಟೆ, ಈ ಸ್ಥಳದಿಂದ ಇಡೀ ಕಳಸ ಪಟ್ಟಣವನ್ನು ನಾವು ವೀಕ್ಷಣೆಯನ್ನು ಮಾಡಬಹುದು. ಇಲ್ಲಿನ ಪ್ರಮುಖ ಹಬ್ಬಗಳು ಗಿರಿಜಾ ಕಲ್ಯಾಣ, ಕಳಸ ರಥೋತ್ಸವ, ವೆಂಕಟರಮಣ ಸ್ವಾಮಿ ದೇವಸ್ಥಾನದ ರಥೋತ್ಸವ.
ಚಿಕ್ಕಮಗಳೂರಿನ ಹಚ್ಚ ಹಸುರಿನ ನಡುವೆ ನೆಲೆ ನಿಂತ ಈ ಕಳಸೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪ್ರತಿದಿನ ಭಕ್ತರಿಗೆ ಅನ್ನದಾನ ಸೇವೆ ನಡೆಯುತ್ತೆ. ಮಧ್ಯಾಹ್ನ ಒಂದರಿಂದ ಎರಡು ಗಂಟೆಯವರೆಗಿನ ಒಂದು ಗಂಟೆಗಳ ಅವಧಿ ಕೇವಲ ಅನ್ನದಾನಕ್ಕೆ ಮೀಸಲಿಡಲಾಗಿದೆ. ನೀವು ಕೂಡ ಈ ಪವಿತ್ರ ಕ್ಷೇತ್ರಕ್ಕೆ ಭೇಟಿ ನೀಡಿದಾಗ ಮರೆಯದೆ ಇಲ್ಲಿನ ಪ್ರಸಾದ ಊಟವನ್ನು ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾಗಿ. ಇದು ಚಿಕ್ಕದಾದ ಕಳಸದ ಬಗ್ಗೆ ಸರಳವಾಗಿ ಮಾಹಿತಿ ನಿಮ್ಮ ಮುಂದೆ ಇಡೋ ಪ್ರಯತ್ನ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.